ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕಣ್ರಿ. ಏನಪ್ಪ ಇದು ಅಂತ ನೋಡ್ತಾ ಇದ್ವಿ, ಏನಿಲ್ಲ ಕಣ್ರಿ, ಮುದ್ದೆಗೆ ಅನ್ನಕ್ಕೆ ಹೊಂದ್ಕೊಂಡು ಹೋಗಂತ ನಾನು ಸಿಂಪಲಾಗಿ ಮಜ್ಜಿಗೆ ಸಾಂಬಾರು ಯಾವ ರೀತಿ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ಕಣ್ರಿ. ಒಮ್ಮೆ ಮಾಡಿದೆ ನೀವು ಪದೇ ಪದೇ ಮಾಡ್ಕೊತೀರ ಈ ಮಜ್ಜಿಗೆ ಸಾಂಬಾರು, ಅಷ್ಟು ರುಚಿಯಾಗಿರುತ್ತೆ. ನಿಮ್ಮ ಮನೇಲಿ ಏನು ತರಕಾರಿ ಇಲ್ಲ, ಏನಪ್ಪ ಮಾಡೋದು ಈ ಮುದ್ದೆ ಜೊತೆ ಅನ್ನಕ್ಕೆ ಅಂತ ನೋಡ್ತಾ ಇದ್ರ, ಅಂಥ ಟೈಮಲ್ಲಿ ಈ ಮಜ್ಜಿಗೆ ಸಾರು ನಿಮಗೆ ಉಪಯೋಗಕ್ಕೆ ಬರುತ್ತೆ. ಸಿಂಪಲಾಗಿ ಮಾಡ್ಕೋಬೋದು, ರುಚಿಯಾಗಿ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ ಮಜ್ಜಿಗೆ ಸಾರು. ಯಾಕೆ ಲೇಟ್ ಮಾಡೋದು, ಈ ರೆಸಿಪಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಮೇಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕು ಶೇರು ಕಮೆಂಟ್ ಮಾಡಿ. ಈಗ ಬನ್ನಿ ಈ ಮಜ್ಜಿಗೆ ಸಾಂಬಾರು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ, ನಾವು ಮಜ್ಜಿಗೆ ಸಾಂಬಾರಿಗೆ ಮೇನ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂದರೆ ನಮಗೆ ಮಜ್ಜಿಗೆ ಅಂತೂ ಬೇಕೇ ಬೇಕು. ನಾನು ನೋಡಿ ಮಜ್ಜಿಗೆನ ತೊಗೊಂಡಿದ್ದೀನಿ. ಮಜ್ಜಿಗೆ ನೀಟಾಗಿ ಗಂಟಿಲ್ದಿರೇ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ, ಆಗಲೇ ನಮಗೆ ಮಜ್ಜಿಗೆ ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಯಾವ ರೀತಿ ಮಾಡ್ಕೊಳೋದು ಅಂತ ನೋಡ್ಕೊಳೋಣ ಬನ್ನಿ. ಈಗ ನಾನು ನೋಡಿ ಕಡಲೆಕಾಳು ತೊಗೊಂಡು ನಾನು ಈ ಮಜ್ಜಿಗೆ ಸಾರು ಮಾಡೋದು ತೋರಿಸ್ತಾ ಇದ್ದೀನಲ್ವ, ಅದಕ್ಕೆ ನಾನು ಕಡಲೆಕಾಳನ್ನ ಒಂದು ಅರ್ಧ ಬೌಲಾಗೋಷ್ಟು ಕಡಲೆಕಾಳು ತೊಗೊಂಡಿದ್ದೀನಿ. ಅದನ್ನ ನೀಟಾಗಿ ಇದನ್ನ ಹುರ್ಕೋಬೇಕು ನಾವು. ನೀವು ಬೇಕಾದ್ರೆ ಸೇಮ್ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊಂಡು ಅವರೆಕಾಳಾಗಲಿ ಹುರುಳಿಕಾಳಾಗಲಿ ಇಲ್ಲಾಂದರೆ ಅಲಸಂದ್ರೆ ಹಾಕು ಮಾಡ್ಕೋಬೋದು ಈ ಮಜ್ಜಿಗೆ ಸಾರು. ನಾನು ಕಡಲೆಕಾಳು ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಚೆನ್ನಾಗಿ ಇದನ್ನ ಹುರ್ಕೊಳ್ಳೋಣ. ನೋಡಿ, ಕಡಲೆಕಾಳನ್ನ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ನೋಡಿ, ಈ ಥರ ನಮಗೆ ಸಿಪ್ಪೆ ಬಿಟ್ಕೊಳ್ಬೇಕು ಈ ಕಡಲೆಕಾಳು ಅನ್ನೋದು. ಈಗ ನೀರು ಸೇರಿಸ್ಕೊಂಡು ನಾವು ಬೇಯಿಸ್ಕೊಳ್ಳೋಣ. ಒಂದು 5 ನಿಮಿಷ ನಾವು ಇದನ್ನ ಬೇಯಿಸ್ಕೊಳ್ಳೋಣ. ಕಡಲೆಕಾಳು ಮುಳುಗೋಷ್ಟು ನೀರು ಸೇರಿಸ್ಕೊಳ್ಳಿ. ಈಗ ನಾನು ನೋಡಿ ಬೇಯಿಸ್ಕೊತೀನಿ. ನಾನು ನೋಡಿ ಕಡಲೆಕಾಳು ಮುಳುಗೋಷ್ಟು ನೀರು ಸೇರಿಸ್ಕೊಂಡು ಒಂದು 5 ನಿಮಿಷ ಬೇಯಿಸ್ಕೊಳ್ಳೋಣ ಸಾಕು. ನೀವು ಬೇಕಾದರೆ ಕುಕ್ಕರ್ಲಿ ಕ್ಲೋಸ್ ಮಾಡಿನೂ ಬೇಯಿಸ್ಕೋಬೋದು, ಇಲ್ಲ ನೀವು ಹಾಗೆ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೂ ಪರವಾಗಿಲ್ಲ. ನಾನು ಒಂದು 5 ನಿಮಿಷ ಹಾಗೆ ಬೇಯಿಸ್ಕೊತೀನಿ. ಈಗ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಈಗ ಮಸಾಲೆ ರುಬ್ಕೊಳಕ್ಕೆ ನಾನು ಒಂದು ಬೌಲ್ ಆಗೋಷ್ಟು ಕಾಯಿ ತುರಿ ತೊಗೊತೀನಿ. ಹಸಿ ಕಾಯಿ ಬಳಸ್ಕೊಳ್ಳಿ. ಹಾಗೆ ಒಂದು ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಮತ್ತು ಖಾರಕ್ಕೆ ನೀವು ಎಷ್ಟು ಖಾರ ತಿಂತೀರೋ ಅದ್ರ ಮೇಲೆ ನೋಡಿ ಆ್ಯಡ್ ಮಾಡ್ಕೊಳ್ಳಿ. ಒಂದು 6 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಜೀರಿಗೆ ಸೇರಿಸ್ಕೊಳ್ಳೋಣ. ನಾನು 1 ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ ಸೇರಿಸ್ಕೊತಾ ಇದ್ದೀನಿ. ನಮಗೆ ಈ ಮಜ್ಜಿಗೆ ಸಾರಿಗೆ ಜೀರಿಗೆ ಅನ್ನೋದೇ ಮೇನ್ ಇಂಪಾರ್ಟೆಂಟು, ನಮಗೆ ಟೇಸ್ಟ್ ಕೊಡುತ್ತೆ. ಹಾಗೆ ಸ್ವಲ್ಪ ಹಸಿ ಕರಿಬೇವು ಆ್ಯಡ್ ಮಾಡ್ಕೊಳ್ಳಿ. ಈಗ ನಾನು ಇದನ್ನ ನೈಸಾಗಿ ಗ್ರೈಂಡ್ ಮಾಡ್ಕೊಬರ್ತೀನಿ ನೋಡಿ. ಈಗ ನೋಡಿ ಮಜ್ಜಿಗೆ ಸಾರು ಮಸಾಲೆ ರೆಡಿಯಾಗಿದೆ. ಈಗ ನಾವು ಮಜ್ಜಿಗೆ ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಈಗ ನೋಡಿ ಈ ಕಡೆನೂ ಕಾಳು ಚೆನ್ನಾಗಿ ಬೆಂದಿದೆ. ಈಗ ನಾವು ಸೈಡ್ಗೆ ಇಟ್ಕೊಳ್ಳೋಣ.
ಈಗ ನೋಡಿ, ಸಾಂಬಾರು ಮಾಡ್ಕೊಳಕ್ಕೆ ಸ್ಟವ್ ಮೇಲೆ ನಾನು ಕುಕ್ಕರ್ ಇಟ್ಕೊಂಡು, ನೀವು ಯಾವುದ್ರಲ್ಲಿ ಸಾಂಬಾರು ರೆಡಿ ಮಾಡ್ಕೊತೀರೋ ಆ ಪಾತ್ರೆನ ಆ್ಯಡ್ ಮಾಡ್ಕೊಳ್ಳಿ. ನಾನು ಈ ಕುಕ್ಕರಲ್ಲಿ ಕಾಯಿಸ್ಕೊತೀನಿ. ಈಗ ನನಗೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಈಗ ಸಾಸಿವೆ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಸಾಸಿವೆ ನಮಗೆ ಚೆನ್ನಾಗಿ ಚಿಡಿಬೇಕು. ನೋಡಿ, ಸಾಸಿವೆ ಚಿಡಿತಾ ಇದೆಯಲ್ಲ, ನಾನು ಒಂದು ಈರುಳ್ಳಿನ ಸ್ವಲ್ಪ ದಪ್ಪದಾಗೆ ಹಚ್ಕೊಂಡಿದ್ದೀನಿ, ಅದನ್ನು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಮತ್ತು ಒಂದೆರಡು ಬಾಡಿಗೆ ಮೆಣಸು, ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಈಗ ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಈರುಳ್ಳಿ ಅನ್ನೋದು ನಮ್ಗೆ ಫ್ರೈ ಆಗಬೇಕಂತೇನಿಲ್ಲ, ನಮ್ಗೆ ಹಸಿ ಹಸಿ ಇದ್ದರೆ ಈ ಮಜ್ಜಿಗೆ ಸಾಂಬಾರಲ್ಲಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಸೇರಿಸ್ಕೊಳ್ಳೋಣ. ಫ್ಲೇಮ್ ಸ್ವಲ್ಪ ಕಮ್ಮಿ ಇಟ್ಕೊಳ್ಳಿ. ಈಗ ನಾವು ಮೊದಲೇ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಸೇರಿಸ್ಕೊಳ್ಳೋಣ. ಈಗ ಒಂದೆರಡು ನಿಮಿಷ ಇದನ್ನ ಕುದಿಸ್ಕೊಳ್ಳೋಣ ಮಸಾಲೆನ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚಿಟಿಕೆ ಅರಿಶಿನ ಪೌಡರ್ ಸೇರಿಸ್ಕೊಳ್ಳಿ. ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪೌಡರ್ ಚಿಟಿಕೆ ಸೇರಿಸ್ಕೊಳ್ಳಿ ಸಾಕು. ಚಿಟಿಕೆ ಅರಿಶಿನ ಪೌಡರು. ಈಗ ಒಂದು 5 ನಿಮಿಷ ಈ ಮಸಾಲೆನ ಸ್ವಲ್ಪ ಕುದಿಸ್ಕೊಳ್ಳೋಣ ಚೆನ್ನಾಗಿ. ಈಗ ಒಂದು 5 ನಿಮಿಷ ಕುದೀಲಿ ಮಸಾಲೆ. ಈಗ ನೋಡಿ, ಮಸಾಲೆ ಅಂದರೆ ಚೆನ್ನಾಗಿ ಕುದೀತಾ ಇದೆ. ನಾವು ಮೊದಲೇ ಬೇಯಿಸ್ಕೊಂಡಿರೋಂಥ ಕಡಲೆಕಾಳು ಸೇರಿಸ್ಕೊಳ್ಳೋಣ. ಕಡಲೆಕಾಳು ಸೇರಿಸ್ಕೊಂಡು ಚೆನ್ನಾಗಿ ಒಂದು 2 ನಿಮಿಷ ಕುದಿಸ್ಕೊಳ್ಳಿ ಸಾಕು. ಯಾಕಂದರೆ ನಮಗೆ ಕಡಲೆಕಾಳು ಬೆಂದಿದೆಯಲ್ಲ, ಇನ್ನು ನಮಗೆ ಮಸಾಲೆ ಅಷ್ಟೇ ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ಈಗ ಒಂದೆರಡು ನಿಮಿಷ ಕುದಿಸ್ಕೊಳ್ಳೋಣ. ಈಗ ನೋಡಿ, ಮಸಾಲೆ ಚೆನ್ನಾಗಿ ಕುದ್ದಿದೆ. ಈಗ ನಾವು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿಕೊಂಡು ಈ ಮಸಾಲೆ ಅನ್ನೋದು ತಣ್ಣಗಾಗಬೇಕು. ನಮಗೆ ಈ ಮಸಾಲೆ ಅನ್ನೋದು ತಣ್ಣಗಾದ್ಮೇಲೆ ನಾವು ಮೊಸರು ಸೇರಿಸ್ಕೋಬೇಕು, ಮಜ್ಜಿಗೆ ಸೇರಿಸ್ಕೋಬೇಕು. ಆಗಲೇ ನಮಗೆ ಮಜ್ಜಿಗೆ ಸಾರು ಪರ್ಫೆಕ್ಟಾಗಿ ಬರೋದು. ಈಗ ನಾನು ಇದು ಪರ್ಫೆಕ್ಟಾಗಿ ಕೂಲ್ ಆಗಂಟ ಇದನ್ನ ಸೈಡ್ಗೆ ಇಟ್ಕೊತೀನಿ. ಈಗ ನೋಡಿ, ಮಸಾಲೆ ಎಲ್ಲ ತಣ್ಣಗಾಗಿದೆ. ಈಗ ನಾವು ಈ ಟೈಮಲ್ಲಿ ಮಜ್ಜಿಗೆನೇ ನಾವು ಮೊದಲೇ ರೆಡಿ ಮಾಡ್ಕೊಂಡಿದ್ದೆಲ್ಲ ಅದನ್ನ ಸೇರಿಸ್ಕೊಂಡ. ಮುದ್ದೆಗೆ ಅನ್ನಕ್ಕಂತೂ ಸೂಪರಾಗಿರುತ್ತೆ ಕಣ್ರಿ ಈ ಮಜ್ಜಿಗೆ ಸಾಂಬಾರು. ನೋಡಿ, ಬಿಸಿ ಬಿಸಿ ಅನ್ನದ ಜೊತೆ ಮುದ್ದೆ ಜೊತೆ ಟೇಸ್ಟ್ ನೋಡಿದ್ರಂತೂ ನೀವು ಪಕ್ಕ ಈ ಸಾಂಬಾರನ್ನ ಒಂದ್ಸತಿ ಟ್ರೈ ಮಾಡಿ ನೋಡಿ. ಮತ್ತೆ ಮತ್ತೆ ಮನೇಲಿ ಏನು ತರಕಾರಿ ಇಲ್ದಾಗಂತೂ ಈ ಸಾಂಬಾರನ್ನ ಖಂಡಿತ ಮಾಡ್ತೀರ. ಮತ್ತು ರುಚಿಯಾಗಿ ತಿನ್ನಬೇಕು. ಸಿಂಪಲ್ ಸಾಂಬಾರು ರುಚಿಯಾಗಿರ್ಬೇಕಂದ್ರೆ ಈ ಮಜ್ಜಿಗೆ ಸಾರನ್ನ ಟ್ರೈ ಮಾಡಿ. ಈಗ ನೋಡಿ, ಮಜ್ಜಿಗೆ ಸಾಂಬಾರು ರೆಡಿಯಾಗಿದೆ. ನಿಮ್ಮ ಮನೇಲಿ ಇದೇ ಥರ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟು, ಲೈಕು, ಶೇರ್ ಮಾಡಿ. ಈಗ ಬಾಯ್.